ಬೆಂಗಳೂರಿನಲ್ಲಿ M L A ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ವಿಧಾನಸೌಧದ ಬಳಿಯೇ M L A ಕಾರ್ ಆಕ್ಸಿಡೆಂಟ್ ಆಗಿದೆ. M L A ಕುಳಿತಿದ್ದಂತಹ ಕಾರ್ಗೆ ಮತ್ತೊಂದು ಕಾರ್ ಬಂದು ಡಿಕ್ಕಿ ಹೊಡೆದಿರುವಂತದ್ದು. ಶಾಸಕ ಮಹಾಂತೇಶ್ ಕೌಜಲಗಿ ಕಾರ್ ಆಕ್ಸಿಡೆಂಟ್ ಆಗಿದೆ. ಬೈಲಹೊಂಗಲದ congress M L A ಮಹಾಂತೇಶ್ ಕೌಜಲಗಿ ಅವರ ಕಾರ್ ಆಕ್ಸಿಡೆಂಟ್ ಆಗಿದೆ. ಶಾಸಕರ ಭವನದಿಂದ ಹೊರಬರುವಾಗ ಅಪಘಾತ ಸಂಭವಿಸಿರುವಂತದ್ದು. ಶಾಸಕರ ಇನೋವಾ ಕಾರ್ಗೆ ಪೋಲೋ ಕಾರೊಂದು ಬಂದು ಡಿಕ್ಕಿ ಹೊಡೆದಿದೆ. ಅತಿ ವೇಗವಾಗಿ ಬಂದು ಶಾಸಕರ ಕಾರಿಗೆ ಗುದ್ದಿದೆ ಪೋಲೋ ಕಾರ್. ಅಪಘಾತವಾಗ್ತಾ ಇದ್ದಂತೆ ಬೇರೊಂದು ಕಾರ್ನಲ್ಲಿ ಆಸ್ಪತ್ರೆಗೆ ತೆರಳಿದ್ದಾರೆ ಶಾಸಕ. ಕಬ್ಬನ್ ಪಾರ್ಕ್ ಟ್ರಾಫಿಕ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅಪಘಾತ ಸಂಭವಿಸಿರುವಂತದ್ದು. ಅಪಘಾತದಿಂದ ಸಂಪೂರ್ಣ ಗಾಬರಿಯಾಗಿದ್ರು M L A ಮಹಾಂತೇಶ್ ಕೌಜಲಗಿ. ಖಾಸಗಿ ಆಸ್ಪತ್ರೆಯಲ್ಲಿ ಸದ್ಯ ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡಿಸಲಾಗಿದೆ. ಶಾಸಕ ಮಹಾಂತೇಶ್ ಕೌಜಲಗಿ ಅಪಾಯದಿಂದ ಪಾರಾಗಿದ್ದಾರೆ. ಗ್ರೇಟ್ ಎಸ್ಕೇಪ್ ಆಗಿರುವಂತದ್ದು. ಕ್ಷಣಾರ್ಧದಲ್ಲಿ ಆಗಬೇಕಾಗಿದ್ದಂತಹ ದೊಡ್ಡ ದುರಂತವೊಂದು ತಪ್ಪಿದೆ. ಮಹಾಂತೇಶ್ ಕೌಜಲಗಿ ಅವರು ಈಗ ಸೇಫ್ ಆಗಿದ್ದಾರೆ. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡೆದುಕೊಂಡಿರುವಂತದ್ದು. ಈ ಒಂದು ಅಪಘಾತದಿಂದ ಗಾಬರಿಗೊಳಗಾದಂತಹ ಮಹಾಂತೇಶ್ ಕೌಜಲಗಿ ಅವರನ್ನ ಅಪಘಾತ ಆದ ತಕ್ಷಣವೇ ಬೇರೊಂದು ವೆಹಿಕಲ್ ನಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಅನ್ನ ಕೂಡ ಕೊಡಿಸಲಾಗಿರುವಂತದ್ದು. ವಿಧಾನಸೌಧದ ಬಳಿಯೇ M L A ಕಾರ್ ಆಕ್ಸಿಡೆಂಟ್ ಆಗಿದೆ. ಶಾಸಕರ ಭವನದಿಂದ ಅವರು ಇನೋವಾ ಕಾರ್ನಲ್ಲಿ ಹೊರಗಡೆ ಬರ್ತಾ ಇದ್ದಂತೆ ಹೊರಗಡೆಯಿಂದ ಬಂದಂತಹ ಪೋಲೋ ಕಾರ್ ಒಂದು ಸ್ಪೀಡ್ ಆಗಿ ಬಂದು ಡಿಕ್ಕಿ ಹೊಡೆದಿರುವಂತದ್ದು. ಆ ಪೋಲೋ ಕಾರ್ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ಕೂಡ ಗಮನಿಸ್ತಾ ಇದ್ದೀವಿ. ಅಷ್ಟು ಸ್ಪೀಡ್ ನಲ್ಲಿ ಬಂದು ಡಿಕ್ಕಿ ಹೊಡೆದಿದ್ರಿಂದ ಶಾಸಕ ಮಹಾಂತೇಶ್ ಕೌಜಲಗಿ ಕೂಡ ಗಾಬರಿ ಆಗಿದ್ರು. ಹೀಗಾಗಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬರಲಾಗಿದೆ.